ಈಗ ಮರು ಸಮೀಕ್ಷೆ ಮಾಡುವ ಮೂಲಕ ಜಾತಿ ಗಣತಿ ಬಗ್ಗೆ Bjp ಅವರು ಮಾಡ್ತಾ ಇದ್ದಂತ ಆರೋಪಗಳನ್ನು ಒಪ್ಕೊಂಡಂತಾಗಿಲ್ವಾ?
ಈಗ ದೆಹಲಿನಲ್ಲಿ ನಮ್ಮ ವರಿಷ್ಠರ ಜೊತೆ, ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, rahul gandhi ಅವ್ರ ಜೊತೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನ್ ಮಾತಾಡಿದಾರೋ ನಮಗೆ ಗೊತ್ತಿಲ್ಲ, ಮಾಧ್ಯಮಗಳಲ್ಲಿ ಬಂದಿದೆ ಅಷ್ಟೇ. Bjp ಅವರು ಯಾವತ್ತೂ ಕೂಡ ಮಾಧ್ಯಮಗಳಲ್ಲಿ ಏನ್ ಬರುತ್ತೋ ಅದ್ರ ಬಗ್ಗೆ ಮಾತಾಡ್ತಾರೆ. ವಾಸ್ತುಸ್ಥಿತಿಗೂ ಅವ್ರು ಮಾತಾಡೋದಕ್ಕೂ ಸಂಬಂಧನೇ ಇರೋದಿಲ್ಲ. ಹೇಳಿ ಕೇಳಿ Bjp ಬೆಳಿಗ್ಗೆ ಎದ್ರೆ ಸುಳ್ಳು ಹೇಳ್ತಾರೆ, ರಾತ್ರಿ ಮಲಗುವವರೆಗೂ ಕೂಡ ಸುಳ್ಳು ಹೇಳ್ತಾನೆ ಇರ್ತಾರೆ. ಸುಳ್ಳು ಹೇಳಲಿಲ್ಲ ಅಂದ್ರೆ ಅವ್ರಿಗೆ ತಿಂದ ಅನ್ನ ಜೀರ್ಣ ಆಗಲ್ಲ, ನಿದ್ರೆನೂ ಬರೋದಿಲ್ಲ. ಅದರಿಂದ Bjp ಮಾತುಗಳಿಗೆ ಹೆಚ್ಚು ಮಹತ್ವ ಮಾಧ್ಯಮದವರು ಅಥವಾ ನೀವು ಎಲೆಕ್ಟ್ರಾನಿಕ್ ಮೀಡಿಯಾದವರು ಕೊಡದೇ ಇದ್ರೆ ಅವ್ರು ಮಾತಾಡೋದೇ ಇಲ್ಲ. ನೀವು ಅವ್ರ ಟಿವಿಗಳಲ್ಲಿ ತೋರಿಸ್ತಾ ಇರ್ತೀರ ಅವ್ರನ್ನ, ಮಾಧ್ಯಮಗಳಲ್ಲಿ ಬರೀತಾ ಇರ್ತಾರೆ, ಅದಕ್ಕೆ ಅವ್ರು ಮಾತಾಡ್ತಾರೆ ಅಷ್ಟೇ. ಆಮೇಲೆ ಇವರು ಈಗ ಈ ವರದಿ ಬಗ್ಗೆ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ಕೂಡ ಅವ್ರ ಕಾಲದಲ್ಲೇ ನಾಲ್ಕು ವರ್ಷ ಅವ್ರು ಆಡಳಿತ ಮಾಡಿದ್ರು. ಹೆಗ್ಡೆ ಅವ್ರನ್ನ ಯಾರು ಅದರ ಅಧ್ಯಕ್ಷರು ಮಾಡಿದ್ದು? Bjp ಸರ್ಕಾರನೇ. ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಸದಸ್ಯರು ಕೂಡ Bjp ಲೀಡರ್ಸೇ. Bjp ನಲ್ಲಿ ಬಹಳ ವರ್ಷ ಕೆಲಸ ಮಾಡಿದಂತವ್ರೆ ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಹೆಗ್ಡೆ ಅವರು Bjp ಲೇ ಇದ್ರು. ಆಮೇಲೆ ನಮ್ಮ ಪಕ್ಷಕ್ಕೆ ಇತ್ತೀಚೆಗೆ ಸೇರ್ಕೊಂಡ್ರು. ಅವರೇ ತಯಾರು ಮಾಡಿರ್ತಕ್ಕಂಥ ವರದಿ, Bjp ಯವರೇ ತಯಾರು ಮಾಡಿರ್ತಕ್ಕಂಥ ವರದಿ, ಅಧ್ಯಕ್ಷರು ಅಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಎಲ್ಲ Bjp ಯವರೇ.
ಸರ್, ತಮ್ಮ ಒಪಿನಿಯನ್ ಸರ್ ಸರ್ ಇದ್ರ ಬಗ್ಗೆ ತಮ್ಮ ಒಪಿನಿಯನ್ ಸರ್?
ನನ್ನ ಒಪಿನಿಯನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಹೊಸದಾಗಿ ಮಾಡ್ಬೇಕು.
ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಕ್ಯಾಸ್ಟ್ ಸೆನ್ಸಸ್ ಆಗಿದ್ದು ನಮ್ಮ ದೇಶದಲ್ಲಿ ಕೊನೆ. ಸಾವಿರದ ಒಂಬೈನೂರ ಮೂವತ್ತೊಂದಾದ್ಮೇಲೆ ಜಾತಿ ಗಣತಿ ನಮ್ಮ ದೇಶದಲ್ಲಿ ಆಗಿಲ್ಲ. ಆಮೇಲೆ ಎಲ್ಲಾ ಜಾತಿಯವರು ಕೂಡ ನಮ್ದು ಹತ್ತು ಲಕ್ಷ ಇದ್ದಾರೆ, ಇಪ್ಪತ್ತು ಲಕ್ಷ ಇದ್ದಾರೆ, ಮೂವತ್ತು ಲಕ್ಷ ಇದ್ದಾರೆ, ಐವತ್ತು ಲಕ್ಷ, ಅರವತ್ತು ಲಕ್ಷ ಅಂತ ಎಲ್ಲಾ ಜಾತಿಯವರು ಹೇಳ್ತಾರೆ. ಅದನ್ನೆಲ್ಲ ನಾವು ಲೆಕ್ಕ ಹಾಕಿದ್ರೆ ನಮ್ಮ ರಾಜ್ಯದ ಜನಸಂಖ್ಯೆ ಒಂದು ಹದಿನೈದು ಕೋಟಿನೋ ಇಪ್ಪತ್ತು ಕೋಟಿನೋ ಆಗುತ್ತೆ. ಯಾಕಂದ್ರೆ ಜಾತಿ ಗಣತಿ ಮಾಡದೇ ಇರೋದ್ರಿಂದ ಯಾರ ಹತ್ರ ಕೂಡ ಮಾಹಿತಿ ಇಲ್ಲ. ಆಮೇಲೆ ಆಯಾ ಜಾತಿಯವರು ಕೂಡ ಯಾವತ್ತೂ ಕೂಡ ಜಾತಿ ಗಣತಿ ಮಾಡಿಲ್ಲ, ಯಾವ ಜಾತಿಯವರು ಕೂಡ ಮಾಡಿಲ್ಲ, ಎಕ್ಸೆಪ್ಟ್ ಎಸ್ ಸಿ ಎಸ್ ಟಿ ಬಿಟ್ರೆ ಜಾತಿ ಗಣತಿ ಮಾಡಿಲ್ಲ. ಅದರಿಂದ ಊಹೆ ಮಾಡಿಕೊಂಡು ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ತಾರೆ. ಜನರ ಮನಸ್ಸಲ್ಲಿ ಏನಾಗಿದೆ, ಈ ಎಲ್ಲ ವಿಪಕ್ಷದವರು ಮತ್ತೆ ಸ್ವಾಮೀಜಿಗಳು, ಆಮೇಲೆ ಆ ಜಾತಿಯ ಮುಖಂಡರು ಎಲ್ಲರೂ ಅಷ್ಟಿದೆ ಇಷ್ಟಿದೆ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಆ ಜನರಲ್ಲಿ ಒಂದು ಸಂಶಯ ಬರೋ ರೀತಿ ಮಾಡಿದ್ದಾರೆ. ಅದಕ್ಕೆ ಈಗ ನಮ್ಮ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಮುಂಚೆ ಏನ್ ಮಾಡ್ತಾರೆ, Voter list announce ಮಾಡ್ತಾರೆ. ವೋಟರ್ ಲಿಸ್ಟ್ ಅನೌನ್ಸ್ ಮಾಡ್ಬಿಟ್ಟು ಹೆಸರು ಸೇರ್ಸೋದಕ್ಕೆ, ಹೆಸರು ತೆಗ್ಸೋದಕ್ಕೆ, ಎರಡು ಕಡೆ ಹೆಸರಿದ್ರೆ ಒಂದ್ ಕಡೆ ಇಟ್ಕೊಳ್ಳೋದಿಕ್ಕೆ, ಹೆಸರಲ್ಲಿ ಏನಾದ್ರು ಅಡ್ರೆಸ್ ಅಲ್ಲಿ ತಪ್ಪಿದ್ರೆ ತಿದ್ಕೊಳ್ಳೋಕೆ ಅವಕಾಶ ಕೊಡ್ತಾರೆ. ಆ ರೀತಿ ನಾನ್ ಸಲಹೆ ಕೊಟ್ಟಿದ್ದು, ಈಗ ಇರ್ತಕ್ಕಂಥ ಜಾತಿ ಗಣತಿನ ಇನ್ನೊಮ್ಮೆ ಇದು ಮತ್ತೆ ಹೊಸದಾಗಿ ಮಾಡೋದು ಬೇಡ. ಎಲ್ಲಾ ಕಡೆ ಈಗ ಯಾವ ರೀತಿ ಎಲೆಕ್ಟ್ರಲ್ ರೋಲ್ಸ್ ನಾವು ಎಲ್ಲಾ ಕಡೆ ಹಾಕ್ತೀವಲ್ಲ ಎಲೆಕ್ಷನ್ ಕಮಿಷನರು, ಆ ರೀತಿ ಇಟ್ಬಿಟ್ಟು ಯಾರಾದ್ರೂ ಹೆಸರು ತಪ್ಪಿದ್ರೆ ಅವ್ರು ಬಂದು ಸೇರಿಸ್ಲಿ. ಹಾಗೇನಾಗುತ್ತೆ, ಯಾರು ತಪ್ಪಿದೆ ಅವ್ರು ಸೇರಿಸ್ಕೊಳ್ತಾರೆ. ಅವಾಗ ಆಕ್ಚುಯಲ್ ಆಗಿ ಗಣತಿ ಸಿಗುತ್ತೆ. ಈಗ ಜನರಲ್ಲಿ ಇರ್ತಕ್ಕಂಥ ಸಂಶಯ ನಿವಾರಣೆ ಆಗುತ್ತೆ. ಯಾಕಂದ್ರೆ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಇದನ್ನ ಬೇಕಂತಾನೆ ಮಾಡ್ತಾ ಇರ್ತಾರೆ. ಅಂದ್ರೆ ಜನರಲ್ಲಿ ಒಂದು ಕ್ಲಾರಿಟಿ ಬರ್ಬೇಕಾದ್ರೆ ಕ್ಲಾರಿಟಿ ಬರ್ಬೇಕಾದ್ರೆ ಈ ರೀತಿ ಮಾಡಿ ಅಂತ ನಾನು ಸಲಹೆ ಕೊಟ್ಟಿದ್ದೆ.
ಸರ್, ಈಗ ಕೇಂದ್ರ ಸರ್ಕಾರ ಕೂಡ ಜಾತಿ ಸಮೀಕ್ಷೆ ಮಾಡ್ತೀವಿ ಅನ್ನೋದು ಹೇಳಿದೆ. ಜಾತಿ ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಅಧಿಕಾರ ಇಲ್ಲ. ಈಗ ಕೇಂದ್ರ ಸರ್ಕಾರ ನಾವು ಜಾತಿ ಗಣತಿ ದೇಶಾದ್ಯಂತ ಮಾಡ್ತೀವಿ ಅಂತ ಹೇಳಿದ ಮೇಲೇನು ಕೂಡ ನೀವೀಗ ಮಾಡ್ಬೇಕಾದಂತ ಅಗತ್ಯತೆ ಇದೆಯಾ?
ನಾವು ಜಾತಿ ಗಣತಿ ಮಾಡಿರ್ಲಿಲ್ಲ. ಈಗ ಇನ್ನೊಂದು, ನಾವು ಜಾತಿ ಗಣತಿ ಮಾಡಿರ್ಲಿಲ್ಲ. ಅದರಲ್ಲಿ ಐದಾರು ಇತ್ತು, ಅದರಲ್ಲಿ ಜಾತಿನೂ ಒಂದಷ್ಟೇ. ಸಾಮಾಜಿಕವಾಗಿ ಅದರಲ್ಲಿ ಅವ್ರ ವಿದ್ಯಾಭ್ಯಾಸ, ಅವರ ಆಸ್ತಿ, ಅವರ ಬೋರ್ವೆಲ್ ಎಷ್ಟಿದೆ, ಅಥವಾ ಅವರ ಮನೆ ಸಾಲ ತಗೊಂಡಿದಾರ, ಹಲವಾರು ಅಂಶಗಳಿತ್ತು. ಅದರಲ್ಲಿ ಜಾತಿ ಕೂಡ ಒಂದಷ್ಟೇ. ಬರೀ ಜಾತಿ ಗಣತಿ ನಾವು ಮಾಡಿಲ್ಲ.
ಅದೇ ಸರ್, ಈಗ ಕೇಂದ್ರ ಸರ್ಕಾರ ಇಡೀ ದೇಶಾದ್ಯಂತ ಮಾಡ್ತೀವಿ ಅನ್ನುವಂಥದ್ದು ಹೇಳ್ಬಿಟ್ಟಿದೆ,
ಕೇಂದ್ರ ಸರ್ಕಾರ ಯಾವತ್ತೂ ಮಾಡ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಲ್ಲ, ಸುಮ್ಮನೆ ಪ್ರಚಾರಕ್ಕೋಸ್ಕರ ಹೇಳ್ತಾರೆ ಅಷ್ಟೇ.
ಮಾಡ್ತೀವಿ ಅಂತ ಹೇಳಿ.
ಈಗ ಮಹಿಳಾ ರಿಸರ್ವೇಶನ್ ತರ್ತೀವಿ ಅಂದ್ರು, ತಂದ್ರೇನಪ್ಪ ಅವರು ಮಹಿಳಾ ರಿಸರ್ವೇಶನ್? ಹನ್ನೊಂದು ವರ್ಷ ಆಯ್ತು ಅಧಿಕಾರಕ್ಕೆ ಬಂದು, ಅವ್ರು ತರಲ್ಲ.
ಇವತ್ತು ತಮ್ಮ ನಿಲುವು ಏನ್ ಹೇಳ್ತೀರಿ ಇವತ್ತು ಸಭೆಯಲ್ಲಿ?
ಅಲ್ಲ, ನಮ್ಮ ನನ್ನ ನಿಲುವನ್ನ ನಾನು ಏನ್ ಪತ್ರ ಬರ್ತಿದ್ದೇನೋ ಅದನ್ನ ನಿಮ್ಗೆ ಈಗ ಹೇಳಿದ್ದೀನಿ.
ಸರ್, ಮತ್ತೆ ಇವಾಗ ನೂರ ಅರವತ್ತೈದು ಎಪ್ಪತ್ತು ಕೋಟಿ ನೂರ ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ಮಾಡಿದೆ, ಮತ್ತೆ ಈಗ ದುಂದು ವೆಚ್ಚ ಆಗಲ್ಲ ಸರ್ ಮತ್ತೆ ಮಾಡಿದ್ರೆ ಸರ್ಕಾರ ನೂರ ಎಪ್ಪತ್ತು
ಅದನ್ನ ಈಗ ಈಗ ನೂರೈವತ್ತು ಕೋಟಿ ಹೌದು ಖರ್ಚಾಗಿತ್ತು. Bjp ಅವರು ಹೇಳ್ತಾರೆ ನೂರೈವತ್ತು ಕೋಟಿ ಖರ್ಚಾಗಿದ್ರು ಅಂತ. ಇವ್ರದೇ ಸರ್ಕಾರದಲ್ಲಿ ಈ ನಾಲ್ಕು ವರ್ಷ ಇತ್ತಲ್ಲ ಈ ವರದಿ, ಜಯಪ್ರಕಾಶ್ ಹೆಗ್ಡೆ ಅವರು ಅವ್ರ ಪಕ್ಷದಲ್ಲೇ ಇದ್ರಲ್ಲ, ಆ ಸಮಿತಿ ಎಲ್ಲಾ ಸದಸ್ಯರು Bjp ಅಲ್ವಾ, ಅವ್ರು ಅಕ್ಸೆಪ್ಟ್ ಮಾಡ್ಬೋದಿತ್ತು ಅಥವಾ ತಿರಸ್ಕಾರ ಮಾಡ್ಬೋದಿತ್ತು Bjp ಅವರು. ಎಲ್ಲ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಮಾಡ್ತಾರೆ Bjp ಅವರಷ್ಟೇ.
ಈಗ ನಿಮ್ಮ ಕ್ಯಾಬಿನೆಟ್ ಅವರು ಮರು ಸರ್ವೆ ಆಗ್ಬೇಕು ಅಂತ ನಿಮ್ಮ ಒಪ್ಪಿಗೆ ಇದೆಯಾ?
ಗೊತ್ತಿಲ್ಲ. ಅಲ್ಲ, ಮರು ಸರ್ವೆ ಅಲ್ಲ, ಮರು ಸರ್ವೆ ಅವಶ್ಯಕತೆ ಇಲ್ಲ. ಅದರಲ್ಲಿ ಬಿಟ್ಟೋಗಿದ್ರೆ ಸೇರಿಸಿ ಅಂತ ಅಷ್ಟೇ ಹೇಳಿರೋದು. ಬಿಟ್ಟೋಗಿರೋದು ಸೇರಿಸಿ. ಎಲೆಕ್ ಈಗ ಎಲೆಕ್ಟ್ರಲ್ ಎಲೆಕ್ಷನ್ಸ್ ಟೈಮ್ ಅಲ್ಲಿ ವೋಟರ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ, ಜ್ಞಾಪಕ ಇದೆಯಲ್ಲ. ವೋಟರ್ ಲಿಸ್ಟ್ ರದ್ದಾಗುತ್ತಾ? ಆಗೋದಿಲ್ಲ. ತಿದ್ದುಪಡಿ ಮಾಡ್ಬೋದು, ಹೊಸದಾಗಿ ಸೇರಿ ಹೆಸರು ಸೇರಿಸ್ಬೋದು, ಆ ಸತ್ತೋಗಿರೋ ಹೆಸರು ತೆಗಿಬೋದು, ಅಡ್ರೆಸ್ ತಪ್ಪಿದ್ರೆ ಸರಿ ಮಾಡ್ಕೋಬಹುದು.
ಪರಿಷ್ಕಾರ
ಆ ರೀತಿ ಮಾಡಿ ಅಂತ ಅಷ್ಟೇ ಹೇಳಿರೋದು. ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಯಾರನ್ನು ಬಿಟ್ಟೋಗಿದ್ರೆ ಕೆಲವರೆಲ್ಲ ಸಮುದಾಯ ನಮ್ ಜಾಸ್ತಿ ಇದ್ದಾರೆ ಅಂತ ಹೇಳಿದ್ದಾರೆ.
ವರದಿ ಸ್ವೀಕಾರ ಮಾಡ್ತಾರೆ
ಈ ತರ ಅವಕಾಶ ಇದ್ದಾಗ ಅವರು ಸೇರಿಸ್ಬೋದಲ್ವಾ?
ಅಲ್ಲ, ವರದಿ ಸ್ವೀಕಾರ ಮಾಡ್ತಾರೆ ಅದರ ವರದಿ ಸ್ವೀಕಾರ.
ಇವತ್ತು ಡಿಸ್ಕಷನ್ಸ್ ಆಗ್ಬೇಕು. ನಾನು ಇಂಡಿವಿಜುವಲ್ ಆಗಿ ಹೇಳಕ್ಕಾಗತ್ತಾ? ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ನನ್ನ ಅಭಿಪ್ರಾಯ ಕಾಂಟ್ರವರ್ಷಿಯಲ್ ಅಲ್ಲ, ಅದಕ್ಕೆ ನಾನು ಬಹಿರಂಗವಾಗಿ ಹೇಳಿದ್ದೀನಿ. ಹನ್ನೊಂದು ವರ್ಷದ Bjp ಸರ್ಕಾರ ಏನ್ ಮಾಡ್ತಾ ಇದೆ? ವಿಪಕ್ಷಗಳು ಅದರಲ್ಲಿ ಕಾಂಗ್ರೆಸ್ ನಲ್ಲಿರ್ತಕ್ಕಂಥವ್ರ ಮೇಲೆ ಮಾಡ್ತಾನೆ ಇದ್ದಾರೆ, ಮಾಡ್ಲಿ. ಆದ್ರೆ ನಾಲ್ಕು ವರ್ಷದಲ್ಲಿ Bjp ಸರ್ಕಾರದಲ್ಲಿ ಎಷ್ಟು ಹಗರಣಗಳಾಗಿತ್ತು? ಯಾಕೆ ಒಬ್ಬರ ಮೇಲೂ ಮಾಡ್ಲಿಲ್ಲ ಅವರು? ನಾಲ್ಕು ವರ್ಷದಲ್ಲಿ ಅನೇಕ ಹಗರಣಗಳಾಗಿತ್ತಲ್ಲ, ಯಾರ ಮೇಲೂ ಇ ಡಿ ಆಗ್ಲಿ, I T ಆಗ್ಲಿ, ಸಿ ಬಿ I ಆಗ್ಲಿ ತನಿಖೆನೂ ಮಾಡ್ಲಿಲ್ಲ, ಅವ್ರ ಮೇಲೆ ದಾಳಿನೂ ಮಾಡ್ಲಿಲ್ಲ. ವಿಪಕ್ಷದವ್ರು ನಮ್ಮ ಮೇಲೆ ಮಾತ್ರ ಮಾಡ್ತಾನೆ ಇರ್ತಾರೆ.